ತುಂಬಾ ಜನರಿಗೆ ಫುಟ್ ಸ್ವೆಲ್ಲಿಂಗ್ ಬರುತ್ತೆ, ಕಾಲು ಬಾವು ಬಂದಿರುತ್ತೆ. ಆ ಬಾವು ಬಂದು ಸ್ವೆಲ್ಲಿಂಗ್ ಇರೋ ಪ್ಲೇಸ್ ಅಲ್ಲಿ ನೀವು ಒತ್ತಿ ನೋಡಿದ್ರೆ ಈ ತರ ಒತ್ತಿ ನೋಡಿದ್ರೆ ಕುಳಿ ಬೀಳ್ತಾರೆ. ಅಲ್ಲಿ ಸ್ಕಿನ್ ಒಳಗ್ ಹೋಗ್ಬಿಟ್ಟು ಅದು ಹೊರಗೆ ಬರ್ತಿರೋದಿಲ್ಲ. ಅಂದ್ರೆ ಅಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಇಲ್ಲ, ಅಲ್ಲಿ ನೀರ್ ತುಂಬಿಕೊಂಡಿರುತ್ತೆ. ಬಾಡಿಯಲ್ಲಿರುವ ನೀರಿನ ಅಂಶ ಹೊರಗೆ ಹೋಗ್ಲಿಕ್ ಆಗ್ಲಾರ್ದೆ ಅಲ್ಲಿ ಉಳ್ಕೊಳ್ತಾರೆ. ಅಂತವ್ರು ಡಾರ್ಕ್ ಬ್ಲೂ ಯೂಸ್ ಮಾಡಿ. ಡಾರ್ಕ್ ಬ್ಲೂ ಈ ಕಲರ್ ನ, ಇದು ನಮ್ಮ ಎರಡು ಕಾಲುಗಳಂತ ತಗೊಂಡಾಗ ಇದು ಮುಂದೆ ಫೂಟ್ ಅಂತ ಬರುತ್ತೆ. ಸೊ ಇಲ್ಲಿ ಈ ತರ ಸರ್ಕಲ್ ಫಸ್ಟ್ ಜಾಯಿಂಟ್ ಗೆ, ಎರಡು ಫಸ್ಟ್ ಜಾಯಿಂಟ್ ಗೆ ಡಾರ್ಕ್ ಬ್ಲೂ ಹಾಕಿ. ಇದ್ರ ಜೊತೆ ಸ್ಕೈ ಬ್ಲೂ ತಗೊಳ್ಳಿ. ಸ್ಕೈ ಬ್ಲೂ ತಗೊಂಡು right hand index finger third joint ಗೆ ಹಾಕಿ ಸ್ಕೈ ಬ್ಲೂ. ಇದ್ರ ಜೊತೆ ಆರೆಂಜ್ ಹಾಕಿ, ಸ್ಕೈ ಬ್ಲೂ ಆರೆಂಜ್ ಹಾಕಿ. ಇಲ್ಲಿ ಎರಡು ಡಾರ್ಕ್ ಬ್ಲೂ ಮತ್ತೆ ಇಲ್ಲೂ ಕೂಡ ಸ್ಕೈ ಬ್ಲೂ ಹಾಕಿ. ಎರಡು ಇಂಡೆಕ್ಸ್ ಫಿಂಗರ್ಗೆ ಸ್ಕೈ ಬ್ಲೂ ಹಾಕಿ, ರೈಟ್ ಇಂಡೆಕ್ಸ್ ಫಿಂಗರ್ಗೆ ಅದ್ರ ಜೊತೆ ಆರೆಂಜ್ ಹಾಕಿ, ಸ್ಕೈ ಬ್ಲೂ ಮೇಲೆ ಆರೆಂಜ್ ಹಾಕಿ, ಮತ್ತೆ ಇವೆರಡು ಡಾರ್ಕ್ ಬ್ಲೂ ಹಾಕಿ. ಇದನ್ನ ಹಾಕೋದ್ರಿಂದ ನಿಮ್ಮ ಕಾಲಲ್ಲಿರುವ ನೀರಿನ ಅಂಶ ಹೋಗ್ಬಿಟ್ಟು ಅಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ, ಕಾಲು ಮೊದಲಿನ ತರಾನೇ ಆಗುತ್ತೆ, ಪೇನ್ ಕೂಡ ಕಡಿಮೆ ಆಗುತ್ತೆ. ಇದನ್ನ ಒಂದು ವಾರದಿಂದ 10 ದಿನ ಹಾಕಿ, ನಿಮಗೆಲ್ಲ ಆರಾಮಾಗತ್ತೆ. ದಿನಕ್ಕೆ ಒಂದು 4ರಿಂದ 5 ಗಂಟೆ ಹಾಕಿ. ನೀವು ಆಲ್ಮೋಸ್ಟ್ ಬಿಸಿಲು ಟೈಮ್ನಲ್ಲಿ ಸನ್ಲೈಟ್ ಇರುವಾಗಲೇ ಹಾಕಿ. ನೈಟು 50% ಅಷ್ಟೇ ವರ್ಕ್ ಆಗೋದು. ಸೊ ಸನ್ಲೈಟ್ ಇದ್ದಾಗಲೇ ಹಾಕಿ, ನಿಮಗೆ ಪೂರ್ತಿ ಎಫೆಕ್ಟ್ ಆಗುತ್ತೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಬಸವ ಅಕ್ಯು ಅಕಾಡೆಮಿನಲ್ಲಿ ಶೇರ್ ಮಾಡಿ. ಧನ್ಯವಾದಗಳು.